ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕಾಗಿತ್ತು ಅಂದರೆ ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ತಾ ಇದ್ದಾವೆ. ಆ ಸಮಸ್ಯೆಗಳಿಗೆ ನಾನು ಸೊಲ್ಯೂಷನನ್ನು ನೀಡ್ತಾ ಬರ್ತೇನೆ ಅಂತ. ಈ ಸಮಸ್ಯೆಗಳನ್ನು ನಾನು ನನ್ನ ಏನು ಯೂಟ್ಯೂಬ್ನಲ್ಲಿ ಕಮೆಂಟ್ ಬಾಕ್ಸಲ್ಲಿ ನೋಡಿದಂಥದ್ದು ಮತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಡಿಸ್ಕಷನ್ ಮಾಡಿದಂಥದ್ದು. ಅದರಲ್ಲಿ ಭಾಳ ಇಂಪಾರ್ಟೆಂಟು ಅಂದರೆ Application ID ಕಳೆದೋಗಿದೆ, ಇದನ್ನು ಯಾವ ರೀತಿಯಾಗಿ ನಾವು ವಾಪಸ್ ಪಡಿಬೇಕಾಗಿದೆ ಅಥವಾ ಎಲ್ಲಿ ಸಿಗುತ್ತೆ Application ID ಅನ್ನುವುದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಹೀಗಾಗಿ ವಿಡಿಯೋವನ್ನು ಎಂಡ್ವರೆಗೂ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು KSET WhatsApp group ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೋದು. ಓಕೆ, ನಾನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಫಸ್ಟಿಗೆ ಈ ಲಿಂಕ್ ಇದೆ. ಈ ಲಿಂಕು ಸಹಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನೀವು ಕ್ಲಿಕ್ ಮಾಡಿದರೆ ಈ ಪೇಜಿಗೆ ಬರುತ್ತೆ. ಈ ಪೇಜಿಗೆ ಬಂದ ತಕ್ಷಣ ನೀವು ಫಸ್ಟ್ ಮಾಡಬೇಕಾಗಿರೋದು ಏನು ಅಂದರೆ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಪರೀಕ್ಷೆಯನ್ನು ಜಸ್ಟ್ ಟಚ್ ಮಾಡಿ, ಸೆಲೆಕ್ಟ್ ಮಾಡಿ. ಈ ಟಚ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತದೆ. ಓಕೆ, ಈ ರೀತಿಯಾಗಿ ಬರುತ್ತೆ. ನೀವು ಇಲ್ಲಿ ಏನು ಮಾಡೋದಿಲ್ಲ, ಇದನ್ನು ಎರಡನ್ನೂ ನೋಡ್ಲಿಕ್ಕೆ ಹೋಗ್ಬೇಡಿ, ಜಸ್ಟ್ ಇದನ್ನು ಟಚ್ ಮಾಡ್ಕೊಂಬಿಡಿ. ಓಕೆ, ಸೆಲೆಕ್ಟ್ ಮಾಡಿ. ಯಾಕಂತಂದರೆ ಇದು ರಾಯಚೂರು ವಿವಿ ನೇಮಕಾತಿ ಮತ್ತು ಕೆಸೆಟ್ಗೆ ಒಂದೇ ಲಿಂಕ್ ಇರೋದ್ರಿಂದ ನೀವು Application ID ಹಾಕಿದ ತಕ್ಷಣ Application ID ಏನು ಮಾಡುತ್ತೆ, ನಿಮ್ಮನ್ನ ಡೈರೆಕ್ಟ್ ಮಾಡುತ್ತೆ, ಇದು KSET IDಯೋ ರಾಯಚೂರು ವಿವಿ IDಯೋ ಅಂತೇಳಿ. ಹೀಗಾಗಿ ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ನೇರವಾಗಿ ಮಾಡಬೇಕಾಗಿದ್ದಷ್ಟೇ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಇದನ್ನು ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಇದಾದ ನಂತರ Application ID ಅಂತ ಬರುತ್ತೆ. ಇಲ್ಲಿ ನಮ್ಮದು Application ID ಏನಾಗಿದೆ, ಕೆಲವೊಬ್ಬರು ಜನರು ಇದೆ, ಕೆಲವು ಜನದ್ದು ಸಿಗ್ತಾ ಇಲ್ಲ, ಗೊತ್ತು ನೆನಪಿಲ್ಲ. Application ID ಇದ್ದವರು ಜಸ್ಟ್ ನೀವು ಇಲ್ಲಿ ತುಂಬಿಕೊಂಡು ನೀವು ತೊಗೊಳ್ತೀರ. ಈ Application ID ಇಲ್ಲದೇ ಇದ್ದರು ಏನು ಮಾಡಬೇಕು ಅಂತಂದರೆ, ನಾನು 2023ರಲ್ಲಿ ನಡೆದಂಥ KSET ಪರೀಕ್ಷೆಯಲ್ಲಿ ಅವ್ರು ಏನು ಮಾಡಿದರು ಅಂತಂದರೆ, ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಈ ವೆಬ್ಸೈಟಲ್ಲಿ ಇನ್ನೊಂದು 2 ದಿನದಲ್ಲಿ ಕೊಡ್ಬೋದೇನೋ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 2023 ತಮ್ಮ ಅರ್ಜಿ ಸಂಖ್ಯೆಯನ್ನು ಕಳೆದುಕೊಂಡಿರುವ ಅಭ್ಯರ್ಥಿಗಳು ತಮ್ಮ ಆಧಾರ್ ಕಾರ್ಡ್, ಓಕೆ, ಎಲ್ಲರ ಹತ್ರ ಆಧಾರ್ ಕಾರ್ಡ್ ಇದೆ, ನೀವು ಆಧಾರ್ ಕಾರ್ಡ್ ಅಥವಾ ಅಂಚೆ ಕಚೇರಿಯ ಚಲನ್ ಪ್ರತಿ ಅಂತ ಕೊಟ್ಟಿದ್ದಾರೆ. ಓಕೆ, ಅಕಸ್ಮಾತ್ ಆಧಾರ್ ಕಾರ್ಡ್ ಅಥವಾ ಎರಡರಲ್ಲಿ ಒಂದು ಚಲನ್ ಪ್ರತಿ, mobile number, okay, mobile number ಮತ್ತು SSLC marks ಕಾರ್ಡನ್ನು, ಈ ಮೂರನ್ನು, okay, Aadhaar card, mobile number, SLC marks card, ಈ ಮೂರಂತೂ ಎಲ್ಲರ ಹತ್ರ ಇರ್ತದೆ. ಓಕೆ, ಚಲನ್ ಆದರೂ ಕಳ್ಕೊಳ್ಬೋದು, ಆಮೇಲೆ ಯಾವುದೋ ಅಂಚೆ ಕಚೇರಿ ಚಲನ್ನ ಕಳ್ಕೊಂಡಿರ್ಬೋದು. ಈ ಮೂರು ಇರ್ತದೆ. ಈ ಮೂರನ್ನು ಈ ವೆಬ್ ಮೇಲಿಗೆ ಮೇಲ್ ಮಾಡಿ ತಾವು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ keakset2023@gmail.com ಅಂತಿದೆ. ನೀವೇನು ಮಾಡಿ, KEAಯ ಮೇನ್ ಇಮೇಲ್ ID ಇದೆಯಲ್ಲ, ಆ ಇಮೇಲ್ IDಗೆ ನೀವು ಡೈರೆಕ್ಟಾಗಿ ಮೇಲ್ ಮಾಡಿಬಿಡಿ. ಯಾಕಂದರೆ 2023ರ ಇಮೇಲ್ ID ಇರೋದ್ರಿಂದ ಅವರು ಏನು ಮಾಡ್ತಾರೆ, ಈಗ ನೆಕ್ಸ್ಟ್ ವೆಬ್ಸೈಟಲ್ಲಿ ಮತ್ತೆ ಅಪ್ಡೇಟ್ ಮಾಡ್ತಾರೆ. ಈ ರೀತಿಯಾಗಿ KSET 2024ಕ್ಕೆ ತಮ್ಮ ಅರ್ಜಿಯನ್ನು ಕಳೆದುಕೊಂಡ ಅಭ್ಯರ್ಥಿಗಳು ಈ ರೀತಿ ಮಾಡಿ ಅಂತೇಳಿ ಮಾಡ್ತಾರೆ. ಮೋಸ್ಟ್ಲಿ ಇದು keakset2024@gmail.com ಅನ್ನುವಂಥ ಒಂದು ಇಮೇಲ್ IDಯನ್ನು ಕ್ರಿಯೇಟ್ ಮಾಡ್ಬೋದೇನೋ ಅವರು. ಜಸ್ಟ್ ನೀವೇನು ಮಾಡಿ, ಇದಕ್ಕೂ ಕಳಿಸಿ ಮತ್ತು KEA ಇನ್ನೊಂದು ಇಮೇಲ್ ID ಇದೆ, ಅದಕ್ಕೂ ನೀವೇನು ಮಾಡಿ, ಅದು ಅಧಿಸೂಚನೆ ಕೊಟ್ಟಿದ್ದಾರಲ್ಲ, ಅಧಿಸೂಚನೆ ಕೆಳಭಾಗದಲ್ಲಿ ಕೊಟ್ಟಿದ್ದಾರೆ, ಆ ಇಮೇಲ್ IDಗೆ ಏನು ಮಾಡಿ, ಈ ಮೂರು ಡಾಕ್ಯುಮೆಂಟನ್ನು ಹಾಕಿ, ಹಾಕಿದ ಒಂದು 2-3 ದಿನದಲ್ಲೇ ನಿಮಗೇನು ಮಾಡ್ತಾರೆ, ನಿಮ್ಮದು Application IDಯನ್ನು ಕೊಡ್ತಾರೆ. ಓಕೆ, ಈ ರೀತಿಯಾಗಿ ನಾವೇನು ಮಾಡ್ಬೋದಾಗಿದೆ, Application IDಯನ್ನು ಪಡ್ಕೊಳ್ಬೋದಾಗಿದೆ. ನೀವು ಬೇಕಾದರೆ ವೇಟ್ ಮಾಡಿದರೆ ಇನ್ನೊಂದು 2-3 ದಿನದಲ್ಲಿ ಅವರೇ ಈ ರೀತಿಯಾಗಿ ಒಂದು ಫಾರ್ಮನ್ನು ಡಿಸ್ಪ್ಲೇ ಮಾಡ್ತಾರೆ, ಬ್ಲಿಂಕ್ ಮಾಡ್ತಾರೆ. ನೀವು ಕ್ಲಿಕ್ ಮಾಡಿಕೊಂಡು ತೊಗೋಬೋದು. ಯಾರೂ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದೆರಡು ದಿನ ವೆಯ್ಟ್ ಮಾಡಿ. ನೆಕ್ಸ್ಟ್ ಏನಿದೆ, ಎರಡನೇ ಮೂರನೇ ಸಮಸ್ಯೆ ಏನು ಅಂತಂದರೆ, ಇಲ್ಲಿ ನೇಮ್ ಬರ್ತದಲ್ಲ, ನಾನು ಭಾಳಷ್ಟು ಹಿಂದಿನ ವೀಡಿಯೋದಲ್ಲಿ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂಥ ವೀಡಿಯೋದಲ್ಲಿ ಹೇಳಿದೆ. ನೇಮನ್ನು ಫಸ್ಟ್ ನಾಲ್ಕು ಲೆಟ್ರನ್ನ ಅಷ್ಟೇ ಹಾಕಿ. ಭಾಳ ಜನರು ಸ್ಪೇಸನ್ನು ಸಹಿತ ಕೊಡಬೇಡ ಅಂತ ಕೊಟ್ಟಿದ್ದಾರೆ. Space is also considered as a character ಅಂತ ಕೊಡ್ತಾರೆ ಅವರು. ಸ್ಪೇಸನ್ನು ಮಾಡೋದಿಲ್ಲ. ಉದಾಹರಣೆಗಾಗಿ ರಾಘವೇಂದ್ರ ಅಂತ ಹೆಸರಿತ್ತು ಅಂತಂದರೆ, ಇಲ್ಲಿ ನೋಡಿ, RAGHAVENDRA ಈ ರೀತಿ ಇತ್ತು ಅಂದರೆ ಜಸ್ಟ್ ನಾಲ್ಕು ನಾಲ್ಕು ಅಕ್ಷರ ಯಾವುದು ಅಂದರೆ RAGH, ಇದು ನಾಲ್ಕು ಅಕ್ಷರ. ಇವುಗಳನ್ನು ಮಾತ್ರ ಕಂಟಿನ್ಯೂ ಆಗಿ ತುಂಬಬೇಕು, ಸ್ಪೇಸ್ ಕೊಡೋಂಗಿಲ್ಲ. ಓಕೆ, ಇಷ್ಟು ಮಾಡಿಕೊಂಡು ನೀವು ಇಲ್ಲಿ ಸಬ್ಮಿಟ್ ಕೊಟ್ಟಿದ್ದೇ ಆಗಿತ್ತು ಅಂತಂದರೆ ನಿಮ್ಮ ಹಾಲ್ ಟಿಕೆಟ್ ಬರುತ್ತೆ. ಹೀಗಾಗಿ Application ID ಇಲ್ಲದೆ ಇರೋರು ಒಂದೆರಡು ದಿನ ವೆಯ್ಟ್ ಮಾಡಿ, ಅಥವಾ ಕೆಇಎಯ ಮೇನ್ ಇಮೇಲ್ ಐಡಿಗೆ ನಿಮ್ಮ ಆಧಾರ್ ಕಾರ್ಡು, ಮೊಬೈಲ್ ನಂಬರು ಮತ್ತು SLC marks ಕಾರ್ಡನ್ನು ಮೇಲ್ ಮಾಡಿ. ಓಕೆ, ಅದು ಸಿಕ್ಕಾದ ಮೇಲೆ ನೀವು ಈ ರೀತಿಯಾಗಿ ನೇಮನ್ನು ತುಂಬಿಕೊಂಡು ಹಾಲ್ ಟಿಕೆಟನ್ನು ಪಡಿಬೋದು. ಓಕೆ, ಇವು ಇಷ್ಟೇ ಇರುವಂಥ ಸಮಸ್ಯೆಗಳು. Okay, thank you.